ಆ ಅಮ್ಮನವರ ಆ ಪೀಠ ಏನಿದೆಯೋ ಯೋನಿಪೀಠ, ಅಲ್ಲಿ ಮೂರ್ತಿ ಇಲ್ಲ. ಆ ಮನೆ ದೇವರಾಗೋ ಅಥವಾ ಇನ್ನೊಂದಾಗೋ ಫಾಲೋ ಮಾಡ್ತಕ್ಕಂಥವ್ರು ಅವ್ರು ಯಾರೂ ಶುಭ ಕಾರ್ಯಗಳನ್ನು ಮಾಡೋದಿಲ್ಲ. ಅವರಿಬ್ಬರಿಗೂ ಆ ರೀತಿಯಾಗಿರ್ತಕ್ಕಂಥ ಒಂದು ಘಟನೆಗಳು ಈಗಲೂ ನಡೀತಾ ಇದೆ. ಅವ್ರು ಈಗಲೂ ಅವ್ರದನ್ನು ನೋಡೋದಿಲ್ಲ. ಈ ಕಾಮಾಖ್ಯ ಪೀಠದಲ್ಲಿ ಸುದರ್ಶನ ಚಕ್ರವನ್ನು ಮಹಾವಿಷ್ಣು ಪ್ರಹಾರ ಮಾಡಿದ ನಂತರ ಛಿದ್ರ ಛಿದ್ರಗಳಾಗಿ ಅಮ್ಮನವರ ಯೋನಿ ಭಾಗ ಒಂದು ನೀಲಾಚಲ ಪರ್ವತ ಅಂತ ಹೇಳಿ ಕಾಮಾಖ್ಯದಲ್ಲಿ, ಅಂದರೆ ಗುವಾಹಟಿ ಹತ್ರ, ಅಸ್ಸಾಂನ ಗುವಾಹಟಿ ಹತ್ರ ನೀಲಾಚಲ ಪರ್ವತ ಅಂತ ಹೇಳಿ ಅಲ್ಲಿ ಪರ್ವತದ ಮೇಲೆ ಬಂದು ಬೀಳುತ್ತೆ. ಆ ಬಿದ್ದಂಥ ಜಾಗವೇ ಒಂದು ಶಕ್ತಿಪೀಠ. ಶಕ್ತಿಪೀಠ ಅಮ್ಮನವರ ದೇಹದ ಭಾಗಗಳು ಎಲ್ಲೆಲ್ಲಿ ಬಿದ್ದಿದೆಯೋ ಅವೆಲ್ಲವೂ ಶಕ್ತಿಪೀಠ ಅಂತಲೇ ಕನ್ಸಿಡರ್ ಆಗುತ್ತೆ. ಆ ಶಕ್ತಿಪೀಠದಲ್ಲಿ ಈ ಕಾಮಾಖ್ಯ ಪೀಠ ಅಂತ ಯಾಕೆ ಹೇಳಿದ್ರು ಅಂತಂದರೆ, ಇದು ಸುಮಾರು ಒಂದು 5000 ವರ್ಷಗಳ ಹಿಂದೆಯಿಂದನೂ ಅದಕ್ಕೆ ಚಾರಿತ್ರ್ಯತೆ ಇದೆ. ಅಂದರೆ ಮಹಾಭಾರತದಲ್ಲೂ ಬರುತ್ತೆ, ಮತ್ತು ರಾಮಾಯಣದಲ್ಲೂ ಇದರ ಉಲ್ಲೇಖಗಳಿದೆ. ಪಾಂಡವರು ಇಲ್ಲಿ ವನವಾಸದ ಟೈಮ್ನಲ್ಲಿ ಇಲ್ಲೂ ಬಂದಿದ್ದರು ಅನ್ನತಕ್ಕಂಥ ಉಲ್ಲೇಖನೂ ಇದೆ. ಹಾಗಾಗಿ ಇದು ಬಹಳ ಹಳೆಯ ದೇವಸ್ಥಾನ. ಕಾಲಾಂತರದಲ್ಲಿ ದೇವತೆಗಳು ಕೂಡ ಈ ಯೋನಿಯಿಂದ ಹುಟ್ಟು ಬಂದರು ಅನ್ನತಕ್ಕಂಥ ಒಂದು ವಿಚಾರ. ಅಂದರೆ ಅದು ಗುಹಾಂತರ ದೇವಾಲಯನೇ. ಅದು ಕಾಮಾಖ್ಯ ಪೀಠ ಒಂದು ಗುಹಾಂತರ ದೇವಾಲಯ. ಆ ಗುಹಾಂತರ ದೇವಾಲಯವನ್ನು ಈ ನರನಾರಾಯಣ ಅನ್ನತಕ್ಕಂಥ ಒಬ್ಬ ರಾಜ ಕಟ್ಟಿಸ್ದ ಅಂತೇಳಿ. ಈ ನರನಾರಾಯಣ ಅನ್ನತಕ್ಕಂಥವನು ಅವನು ಒಬ್ಬ ಶ್ರೀವಿದ್ಯಾ ಉಪಾಸಕನೇ. ಅವನು ದೇವಿಯನ್ನು ಆ ಜಾಗದಲ್ಲಿ ಪ್ರತ್ಯಕ್ಷವಾಗಿ ದೇವಿಯನ್ನು ಆರಾಧನೆ ಮಾಡ್ತಾ ಅಲ್ಲಿ ದೇವಿಯನ್ನು ಕಂಡಿದ್ದರಿಂದ ಆ ಗುಹೆಯನ್ನು ಯಾವುದೇ ರೀತಿಯಾಗಿರ್ತಕ್ಕಂಥ ಮಾಡಿಫೈ ಮಾಡದೆ ಆ ಗುಹೆಯನ್ನು ಹಾಗೇ ಉಳಿಸ್ಕೊಂಡು ಆ ಅಮ್ಮನವರ ಆ ಪೀಠ ಏನಿದೆಯೋ ಯೋನಿಪೀಠ, ಅಲ್ಲಿ ಮೂರ್ತಿ ಇಲ್ಲ. ಅಲ್ಲಿ ಮೂರ್ತಿ ಅನ್ನೋದು ಇಲ್ಲ. ಕಾಮಾಖ್ಯ ಪೀಠದಲ್ಲಿ ಮೂರ್ತಿ ಇಲ್ಲ, ಆ ಯೋನಿಪೀಠ ಮಾತ್ರ ಇದೆ. ಅದು ಗುಹೆಯ ಒಳಗಡೆ ಇದೆ. ಆ ಗುಹೆಯನ್ನು ಹಾಗೆ ಮಾಡಿಫೈ ಮಾಡಿ ಅಲ್ಲಿ ಒಂದು ದೇವಸ್ಥಾನವನ್ನು ನರನಾರಾಯಣ ಮಹಾರಾಜ ಕಟ್ಟಿಸ್ತಾನೆ. ಆ ಪ್ರಾಂತ್ಯದ ಒಬ್ಬ ರಾಜ, ಆ ರಾಜ ಆ ಜಾಗದಲ್ಲಿ ಅಮ್ಮನವರ ದೇವಸ್ಥಾನವನ್ನು ಒಂದು 3-4 ಸಾವಿರ ವರ್ಷಗಳ ಹಿಂದೆ, ಇವತ್ತಿಂದೂ ಅಲ್ಲ, ಸಾವಿರಾರು ವರ್ಷಗಳ ಹಿಂದೆಯೇ ಅಲ್ಲಿ ಆ ಗುಹೆಯನ್ನು ಒಡೆಯದೆ ಹಾಗೆ ಗುಹೆಯ ಒಳಗಡೆನೇ ದೇವಸ್ಥಾನವನ್ನು ಒಂದು ಪರ್ವತದ ಕೆಳಗಡೆ ಕಟ್ಟಿಸ್ತಾನೆ. ಈಗಲೂ ಹಾಗೇ ಇದೆ. ಅವನು ಕಟ್ಟಿಸಿದ್ದೇ ಆ ದೇವಸ್ಥಾನ ಈಗಲೂ ಇರೋದು. 64 ಯೋಗಿನಿ ದೇವತೆಗಳು ಕೂಡ ಅಲ್ಲಿ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಮತ್ತು ಅಲ್ಲಿ ಅಮ್ಮನವರು ವರ್ಷಕ್ಕೊಂದು ಸಲ ಹೊರಗಡೆನೂ ಹಾಕ್ತಾಳೆ, ಅಂದರೆ ಮುಟ್ಟು ಹಾಕ್ತಾಳೆ ತಾಯಿ ಆ ಪೀಠದಲ್ಲಿ. ಅದನ್ನು ಹೇಗೆ ಕಂಡುಹಿಡಿತಾರೆ ಅಂತಂದರೆ, ಮೇಳ ಅಂತ ನಡೆಯುತ್ತಲ್ಲಿ, ಅಂದರೆ ಇಲ್ಲಿ ಜಾತ್ರೆ ಹೇಗೆ ನಡೆಯುತ್ತೋ ಹಾಗೆ ಅಲ್ಲೂ ಜಾತ್ರೆ ನಡೆಯುತ್ತೆ. ಅದು ಪಂಚಾಂಗದ ರೀತಿಯ ಅಲ್ಲಿ ಅವ್ರದ್ದೇ ಆದಂಥ ಒಂದು ನೀತಿ ನಿಯಮಗಳ ಪ್ರಕಾರ ಒಂದು ಏಪ್ರಿಲ್ ಮೇ ಅಂತ ಇರ್ಬೋದು ಅಂದಾಜಲ್ಲಿ. ಆ ಸಂದರ್ಭದಲ್ಲಿ ಅಲ್ಲಿ ಮೇಳನೂ ನಡೆಯುತ್ತೆ. ಮೇಳ ಅಂತಂದರೆ ಜಾತ್ರೆ. ಆ ಜಾತ್ರೆಯ 4 ದಿನಗಳ ಕಾಲ ದೇವಸ್ಥಾನವನ್ನು ಬಂದ್ ಮಾಡ್ತಾರೆ. ದೇವಸ್ಥಾನವನ್ನು ಒಳಗಡೆ ಯಾರನ್ನೂ ಬಿಡೋದಿಲ್ಲ. ಅಲ್ಲಿ ಅಮ್ಮನವರ ಇದಕ್ಕೆ ಕೆಂಪು ವಸ್ತ್ರವನ್ನು ಹೊದಿಸಿ ಆ ಜಾಗದಲ್ಲಿ ಅಮ್ಮನವರನ್ನ ಸಂಪೂರ್ಣವಾಗಿ ದೇವಸ್ಥಾನವನ್ನು ನಿರ್ಬಂಧ ಮಾಡ್ತಾರೆ. ಆ 4 ದಿನಗಳ ಕಾಲ ಅಮ್ಮನವರ ಮುಟ್ಟು ನಿಲ್ಲೋವರೆಗೂ ಅಮ್ಮನವರಿಗೆ ನಿರ್ಬಂಧ ಮಾಡ್ತಾರೆ. ಅಲ್ಲಿ ಆ ನಿರ್ಬಂಧ ಮಾಡಿದ್ರೆ ಆ ಸುತ್ತಮುತ್ತಲಿನ ಪ್ರಾಂತ್ಯಗಳೆಲ್ಲವೂ ಸಹ, ಅಂದರೆ ಬಂಗಾಳದ ಕೆಲವು ಭಾಗಗಳಿರ್ಬೋದು, ಮ್ಯಾನ್ಮಾರು, ವೆಸ್ಟ್ ಬೆಂಗಾಲು, ಬಿಹಾರು, ಈ ಭಾಗಗಳು, ಚೈನಾದ ಟಿಬೆಟಿಯನ್ ಭಾಗಗಳು ಸ್ವಲ್ಪ ಭಾಗಗಳು, ಇವರು ಯಾರೂ ಆ 4 ದಿನಗಳ ಕಾಲ ಆ ಅಮ್ಮನವ್ರಿಗೆ ನಡ್ಕೊಳ್ತಕ್ಕಂಥವ್ರು, ಅಂದರೆ ಅಮ್ಮನವ್ರನ್ನ ಮನೆ ದೇವರಾಗೋ ಅಥವಾ ಇನ್ನೊಂದಾಗೋ ಫಾಲೋ ಮಾಡ್ತಕ್ಕಂಥವ್ರು, ಅವ್ರು ಯಾರೂ ಶುಭ ಕಾರ್ಯಗಳನ್ನು ಮಾಡೋದಿಲ್ಲ. ಮನೆಯಲ್ಲಿ ಬಲಿಪ್ರದಾನಗಳಾಗಲಿ ಶುಭ ಕಾರ್ಯಗಳಾಗಲಿ ಒಂದು ರೀತಿಯಾಗಿರ್ತಕ್ಕ ಮನೇಲಿ ಎಲ್ಲರೂ ಯಾವುದೇ ವಿಚಾರವನ್ನು ಯಾವುದೇ ವಿಚಾರಗಳನ್ನು ಮಾತಾಡೋದಾಗಲಿ ಏನೂ ಮಾಡೋದಿಲ್ಲ. ಒಂದು ರೀತಿ ಈ ಮೌನಾಚರಣೆ, ಶೋಕಾಚರಣೆ ರೀತಿಯಲ್ಲಿ ಆ 4 ದಿನಗಳ ಕಾಲ ಅವರು ಅಲ್ಲಿ ಪಾಲನೆ ಮಾಡ್ತಾರೆ. ಇದು ಅಲ್ಲಿರ್ತಕ್ಕಂಥ ದೇವಸ್ಥಾನದ ಮಹಿಮೆ. ಇನ್ನೊಂದು, ಆ ದೇವಸ್ಥಾನದಲ್ಲಿ ನೀಲಾಚಲ ಪರ್ವತದಲ್ಲಿ ಗುಹೆ ಒಳಗಡೆ ಅಮ್ಮನವರ ಒಂದು ಆ ಯೋನಿಪೀಠ ಅಂತ ಏನು ಹೇಳ್ತೀವಿ ಅದು ಇರ್ತಕ್ಕಂಥದ್ದು. ಅಲ್ಲಿಂದ ನೀರು ಹರ್ಕೊಂಡು ಬರುತ್ತೆ. ಆ 4 ದಿನಗಳ ಕಾಲ ಆ ಜಾತ್ರೆಯ ಕಾಲದಲ್ಲಿ ಆ ನೀರು ಏನು ನೀರು ಹರ್ಕೊಂಬರುತ್ತೆ ಅದು ಕೆಂಪಾಗಿ ರಕ್ತವರ್ಣದಲ್ಲಿ ಇರುತ್ತೆ. ಅದು ವಿಶೇಷ. ಆ 4 ದಿನಗಳ ಕಾಲ ಅಮ್ಮನವರ ಗುಹೆಯ ಒಳಗಿಂದ ಆ ನೀರು ಅಲ್ಲಿ ಹರಿಯೋದೇ ಬ್ರಹ್ಮಪುತ್ರ ನದಿನೇ, ಇನ್ಯಾವ ನದಿನೂ ಅಲ್ಲಿ ಬರೋದಿಲ್ಲ. ಆದರೆ ಬ್ರಹ್ಮಪುತ್ರ ನದಿ ಕೆಂಪು ನೀರಿನಲ್ಲಿ ಏನು ಹರಿಯೋದಿಲ್ಲ, ಅಲ್ಲಿ ಸುತ್ತಮುತ್ತಲು ಹರಿಯೋದಕ್ಕೆ ಸುಮಾರು ನದಿಗಳೂ ಇದೆ, ಉಪನದಿಗಳು. ಆದರೆ ಪ್ರಧಾನವಾಗಿ ಬ್ರಹ್ಮಪುತ್ರ ನದಿ ದಡದಲ್ಲೇ ಆ ದೇವಸ್ಥಾನ ಇರೋದು. ಆದರೆ ಆ ಪರ್ವತ ಒಳಗಡೆಯಿಂದ ಕೆಂಪು ನೀರು ಆ 4 ದಿನಗಳು ಮಾತ್ರ ಹರಿಯುತ್ತೆ. ಆ ಮೇಳೆ ಟೈಮ್ನಲ್ಲಿ ಮಾತ್ರವೇ ಆ ಯೋನಿಯಿಂದ ಆ ಕೆಂಪು ನೀರು ಹರ್ಕೊಂಬರುತ್ತೆ. ಆ ಸಂದರ್ಭದಲ್ಲಿ ಅಮ್ಮನವ್ರನ್ನ ಬಟ್ಟೆ ಹಾಕಿ ಮುಚ್ಚಿರ್ತಾರೆ. ಅಂದರೆ ಅಲ್ಲಿ ವಿಗ್ರಹ ಇಲ್ಲ, ಹೇಳದ್ನಲ್ಲ, ವಿಗ್ರಹ ಇಲ್ಲ, ಭೂಮಿಯ ಮೇಲೆ ಯೋನಿ ಪೀಠ ಇದೆ, ಆ ಯೋನಿ ಪೀಠದ ಮೇಲೆ ಮುಚ್ಚಿರ್ತಾರೆ. ಇನ್ನೊಂದೇನು ಅಂತಂದರೆ, ಅಲ್ಲಿ 64 ಯೋಗಿನಿ ದೇವತೆಗಳಿದ್ದಾರೆ ಅಂತ ಹೇಳಿದ್ದೆ ನಾನು. ಯೋಗಿನಿ ದೇವತೆಗಳವರು, ಅಮ್ಮನವರ ಪಾಲಕರವರು, ಸರ್ವೆಂಟ್ಸ್ ಅಂತ ಹೇಳ್ಬೋದು. ಆ ದೇವತೆಗಳಿಗೆಲ್ಲ ಪೂಜೆ ಇದೆ. ಮತ್ತೊಂದು ವಿಚಾರ, ಅಲ್ಲಿ ತಾಂತ್ರಿಕ ಸಾಧಕರು ಯಾರಿದ್ದಾರೆ ಅವರು ಈ 4 ದಿನಗಳ ಕಾಲ ತಂತ್ರಸಿದ್ಧಿಯನ್ನು ಮಾಡ್ಕೊಳ್ಳೋಕ್ಕೆ ಭಾಳ ಪ್ರಶಸ್ತವಾಗಿರ್ತಕ್ಕಂಥ ದಿನ ಅಂತ ಹೇಳಿ ಹೇಳ್ತಾರೆ. ಅಂದರೆ ಅವರು ಅದಕ್ಕೋಸ್ಕರ ಕಾಯ್ತಾ ಇರ್ತಾರೆ, ಆ 4 ದಿನ ಯಾವಾಗ ಬರುತ್ತಪ್ಪ ಅಂತ ಹೇಳಿ ಕಾಯ್ತಾ ಇರ್ತಾರೆ. ಆ ಊರಿನ ಹತ್ರ ಒಂದು ಸಣ್ಣ ಹಳ್ಳಿ ಇದೆ, ಒಂದು 5-6 ಕಿಲೋಮೀಟ್ರ್ ದೂರದಲ್ಲಿ, ಕಾಮಾಖ್ಯದಿಂದ ಒಂದು 5-6 ಕಿಲೋಮೀಟ್ರ್ ದೂರದಲ್ಲಿ. ಆ ಊರಿನಲ್ಲಿ ಪೂರ್ತಿ, ಆ ಹೆಸರು ಬೇಡ, ಆ ಊರಿನಲ್ಲಿ ಪೂರ್ತಿನೂ ಆ ಊರಿನ ಹೆಸರು ಹೇಳೋದು ಬೇಡ ಅಂತ ನಾನು ಇದು ಮ್ಯೂಟ್ ಮಾಡಿದ್ದೀನಿ, ಸ್ಕೈಪ್ ಮಾಡಿದ್ದೀನಿ. ಯಾಕೆ ಅನ್ನೋದು ಆಮೇಲೆ ಹೇಳ್ಕೊಳ್ತೀನಿ. ಆ ಊರಿನಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಹೆಚ್ಚು ಕಡಿಮೆ ಎಲ್ಲರೂ ಮಾಂತ್ರಿಕರೇ, 90% ಎಲ್ಲರೂ ಮಾಂತ್ರಿಕರೇ. ಅವರೆಲ್ಲರೂ ಆ 4 ದಿನಗಳ ಕಾಲ ಬಹಳ ಸಿದ್ಧಿಗಳನ್ನು ಪಡ್ಕೊಳ್ತಾರೆ. ಅಂದರೆ ಅವರು ಏನು ಸಾಧನೆ ಮಾಡ್ತಾರೆ ಆ ಪ್ರಾಂತ್ಯಕ್ಕೆ ಮಾತ್ರ ಸೀಮಿತವಾಗಿರುತ್ತೆ. ಆ ಪ್ರಾಂತ್ಯ ಬಿಟ್ಟು ಹೊರಗಡೆ ಬಂದರೆ ಅದು ವರ್ಕ್ ಆಗಲ್ಲ. ಆ ಊರಿನಲ್ಲಿ ಬಲಿ ಕೊಡ್ತಕ್ಕಂಥದ್ದು ಸಾಮಾನ್ಯ. ಆ ದೇವಸ್ಥಾನದಲ್ಲೂ ಅಷ್ಟೇ, ಈಗಲೂ ಬಲಿ ಕಾಮಾಖ್ಯ ದೇವಸ್ಥಾನಗಳಲ್ಲಿ ಕುರಿ ಬಲಿ ಕೊಡೋದು, ಆಡನ್ನು ಬಲಿ ಕೊಡೋದು, ಇದೆಲ್ಲ ಕೋಳಿ ಬಲಿ, ಇವೆಲ್ಲ ಸರ್ವೇ ಸಾಮಾನ್ಯ ಅಲ್ಲಿ. ಮತ್ತು ಇನ್ನೊಂದು, ಈ ವಾಮಾಚಾರದವರು, ಈ ಕೌಲಾಚಾರದವರು ಅಂತ ನಾನು ಹೇಳಿದ್ನಲ್ಲ, ಇವರೆಲ್ಲ ತಂತ್ರಸಿದ್ಧಿ ಅಂದರೆ ಮಂತ್ರಗಳನ್ನು ಸಿದ್ಧಿ ಮಾಡ್ಕೊಳ್ಳೋದಕ್ಕೋಸ್ಕರ ಅಂತಲೇ ಆ 4 ದಿನಗಳ ಕಾಲ ಅಲ್ಲೇ ನೆಲೆ, ಒಂದು ತಿಂಗಳಾನುಗಟ್ಟಲೆ ಅವರು ನೆಲೆ ಊರಿರ್ತಾರೆ ಅಲ್ಲಿ. ಆ ಸಂದರ್ಭದಲ್ಲಿ ಸಿದ್ಧಿ ಬೇಗ ಆಗತ್ತೆ, ಬೇಗ ಸಾಧನೆ ಮಾಡ್ಕೋಬೋದು ಅನ್ನೋ ಒಂದು ಕಾರಣಕ್ಕೆ. ಇನ್ನೊಂದು, ಆ ದೇವಿಯ ಮೇಲೆ ಒದಿಸಿರ್ತಕ್ಕಂಥ ಬಟ್ಟೆ ಅಂತ ಏನು ಹೇಳಿದೆ, ಆ ಬಟ್ಟೆಯನ್ನು ಪ್ರಸಾದ ರೂಪದಲ್ಲಿ ಕೊಡ್ತಾರೆ. ಆ ಬಟ್ಟೆಗೆ ಎಷ್ಟು ಶಕ್ತಿ ಇರುತ್ತೆ ಅಂತಂದರೆ, ಅದರ ಒಂದು ತುಂಡು ತಗೊಂಡೋಗಿ ಮನೇಲಿಟ್ಟರೆ ಸಾಕು, ದೇವ್ರ ಮನೆಯಲ್ಲಿ ಮನೆಯಲ್ಲಿರೋ ನೆಗೆಟಿವ್ ಎನರ್ಜಿ ಎಲ್ಲ ಕಿತ್ಕೊಂಡು ಹೋಗ್ಬಿಡುತ್ತೆ. ಆ ಮನೆಯಲ್ಲಿ ಭೂತಕಾಟ, ಪ್ರೇತಕಾಟಗಳು, ದಾರಿದ್ರ್ಯ ಇಂಥದ್ದು ಏನೇ ಇದ್ರೂ ಆ ಬಟ್ಟೆಯನ್ನು ತೊಗೊಂಡೋಗಿ ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡಿದ್ರೆ ಸಾಕು.
ಅಂದ್ರೆ ಅದು ಕೊಡ್ತಾರ ಜನಸಾಮಾನ್ಯರಿಗೆ ಸಿಗುತ್ತಾ ಅದು?
ಕೊಡ್ತಾರೆ. ಅಲ್ಲಿ ಈಗೆಲ್ಲ ಏನೋ ಗೊತ್ತಿಲ್ಲ, ಇನ್ಫ್ಲೂಯೆನ್ಸ್ ಮೇಲೆ ಹೋದ್ರೇನೋ ಅಥವಾ ಅದಕ್ಕೆ ಅಂತ ಏನಾದರೂ ದೇವಸ್ಥಾನದಿಂದ ಚಾರ್ಜಸ್ ಮಾಡ್ತಾ ಇದ್ದಾರೋ ಏನೋ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಆ ಬಟ್ಟೆಯನ್ನು ತೊಗೊಂಡೋಗಿ ಸುಮ್ಮನೆ ಮನೇಲಿ ಇಟ್ಕೊಂಡ್ರೆ ಸಾಕು, ಅದರಿಂದ ಅವರಿಗೆ ಒಳ್ಳೆಯ ಶುಭ ಫಲಗಳು ನಡೆಸ್ತಾ ಇದೆ.
ಹ್ಮ್ ಹ್ಮ್
ಅಂತಂದರೆ ಈ ವಾಮಾಚಾರದಿಂದ ಏನಾದರೂ ಮನೆಯಲ್ಲಿ ಸಮಸ್ಯೆಗಳಾಗಿದ್ದರೆ ಅಥವಾ ದಾರಿದ್ರ್ಯತೆ ಜಾಸ್ತಿ ಇದ್ದರೆ, ಅಭಿವೃದ್ಧಿ ಇಲ್ಲ ಅನ್ನೋಂಗಿದ್ರೆ, ಈ ಮನೆಗಳಲ್ಲಿ ಭೂತ ಪ್ರೇತಗಳ ಕಾಟ ಜಾಸ್ತಿಯಾಗಿ ಮನೆಯಲ್ಲಿ ವಾಸ ಮಾಡೋಕ್ಕೆ ಆಗಲ್ಲ ಅನ್ನತಕ್ಕಂಥ ಗ್ರಹಗಳಲ್ಲಿ ಈ ಒಂದು ಸಣ್ಣ ತುಂಡನ್ನು ತಗೊಂಡಾಗ ಆ ಸಂದರ್ಭಗಳಲ್ಲಿ ಅವ್ರು ಇಟ್ಕೊಂಡ್ರೆ ಅವರ ಒಂದು ದಾರಿದ್ರ್ಯ ಏನಿದೆ ಅದು ಸಂಪೂರ್ಣವಾಗಿ ನಾಶವಾಗಿದೆ, ಆಗಿದೆ, ಅದು ಸಿದ್ಧಿಯಾಗಿದೆ, ಅದು ನಮಗೂ ಗೊತ್ತಿದೆ.
ಹ್ಮ್ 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 ಹ್ಮ್.
ಇನ್ನೂ ಒಂದು ವಿಚಾರ ಏನು ಅಂತಂದರೆ, ನಾನು ಹೇಳಿದ್ನಲ್ಲ, ಬೆಟ್ಟದಿಂದ ಹರ್ಕೊಂಡು ಗುಹೆಯಿಂದ, ಎಲ್ಲೋ ಗುಹೆಯಿಂದ ಅದು ಹರ್ಕೊಂಡು ಬರುತ್ತೆ ನೀರು, ಅದು ಆ ಯೋನಿಪೀಠದಲ್ಲಿ ಉಕ್ಕುತ್ತೆ. ಕಾಮಾಖ್ಯ ಪೀಠ ಅಂತ ನಾವು ಏನು ಹೇಳ್ತೀವಿ, ಅಲ್ಲಿ ವಿಗ್ರಹ ಇಲ್ಲ, ಅಮ್ಮನವ್ರ ಯೋನಿ ಮಾತ್ರ ಇರೋದು, ಅದಕ್ಕೆ ಪೂಜೆನೇ. ಕಲ್ಲ ಬಂಡೆ ಮೇಲೆ ಒಂದು ಯೋನಿಪೀಠ ಇದೆ, ಅದಕ್ಕೆ ಪೂಜೆ. ಅಲ್ಲಿ ಕ್ಯಾಮ್ರಾ ಗೀಮ್ರಾ ಫೋಟೋಗ್ರಾಫಿ ಇದೆಲ್ಲ ಸಂಪೂರ್ಣವಾಗಿ, ವಿಡಿಯೋ ಸಂಪೂರ್ಣವಾಗಿ ನಿಷಿದ್ಧ. ಒಳಗಡೆ ಯಾವುದನ್ನು ಅಲೋನೇ ಮಾಡೋದಿಲ್ಲ. ಅಲ್ಲಿ ಆ ನೀಲಾಚಲ ಪರ್ವತದ ಒಳಗಡೆಯಿಂದ ನೀರು ಹರ್ಕೊಂಬರುತ್ತಲ್ಲ, ಅದೇ ಆ ಯೋನಿನಲ್ಲಿ ಉಕ್ಕುತ್ತದು. ಮಧ್ಯದಿಂದ ಅದು ಉಕ್ಕಿ ಹೊರಗಡೆ ಬರುತ್ತೆ, ಅದೇ ತೀರ್ಥವಾಗಿ ಅಲ್ಲಿ ಪ್ರಸಾದ ಅಂತ ಹೇಳಿ ಕೊಡ್ತಾರೆ. ಅದು ಅಷ್ಟೇ, ಅದೂ ಉಪ್ಪು ನೀರಾಗಿರುತ್ತೆ, ಮತ್ತು ಆ ಯೋನಿಯ ತೀರ್ಥ ಹೇಗಿರುತ್ತೋ ಹಾಗೇ ಇರುತ್ತದು. ಅದು ನೀರಾಗಿ ಅಲ್ಲಿ ಉಕ್ಕಿ ಬರೋದಿಲ್ಲ. ಅದ್ರ ಒಳಗಡೆಯಿಂದ ಬರುವಾಗ, ಗುಹೆಯಿಂದ ಬರುವಾಗ ನೀರಾಗಿರುತ್ತೆ. ಆ ಗುಹೆಯಿಂದ ಬಂದು ಆ ಯೋನಿ ಮೇಲೆ ಬಿದ್ದು ಹೊರಗಡೆ ಬಂದರೆ ಅದು ಟೇಸ್ಟೇ ಬೇರೆ ಇರುತ್ತೆ. ಈ ರೀತಿಯಾಗಿರ್ತಕ್ಕಂಥ ಒಂದು ವಿಚಾರ. ಇನ್ನೊಂದು ವಿಚಾರ ಏನು ಅಂತಂದರೆ, ಅಲ್ಲಿ ಶ್ರೀವಿದ್ಯೆಯಲ್ಲಿ ಹೇಳಿದ್ನಲ್ಲ, ಕೌಲಾಚಾರ ಅನ್ನೋದೊಂದಿದೆ. ಕುಲಾಚಾರ ಈ ನಮಃ ಅಂತ ಲಲಿತಾ ಸಹಸ್ರನಾಮದಲ್ಲೂ ಬರುತ್ತದು. ಕೌಲಾಚಾರ ಅಂತ ಅಂದರೆ ನೆಗೆಟಿವ್ ಮಂತ್ರ ಸಾಧನೆ, ತಂತ್ರ ಸಾಧನೆ ಮಾಡೋರು ಅಂತ. ಈ ನಾನೇನು ಹೇಳಿದೆ ಈ ಮೇಳ ಅಂತ, ಇದು ಆ ಸಂದರ್ಭದಲ್ಲೂ ಅಲ್ಲ, ಬೇರೆ ಸಂದರ್ಭದಲ್ಲೂ ನಡೆಯುತ್ತೆ. ಈ ಶ್ರೀಚಕ್ರ ಪೂಜೆ ಅಂತ ನಾವು ಏನು ಹೇಳ್ತೀವಿ, ಆ ಶ್ರೀಚಕ್ರದಲ್ಲಿ ಮೇಲ್ಗಡೆ ತ್ರಿಕೋಣ ಇದೆ, ಮಧ್ಯದಲ್ಲಿ ಒಂದು ಬಿಂದು ಇದೆ. ಅದು ಏನು ಅಂತಂದರೆ ಅಮ್ಮನವರ ಯೋನಿ ಅಂತ ಹೇಳಿ ಹೇಳ್ತಾರೆ. ಅರ್ಥ ಆಯ್ತಾ? ಅಮ್ಮನವರ ಆ ತ್ರಿಕೋಣ, ಆ ತ್ರಿಕೋಣದ ಮಧ್ಯದಲ್ಲಿ ಒಂದು ಬಿಂದು ಇದೆ, ಅದನ್ನೇ ಅಮ್ಮನವರ ಯೋನಿ ಅಂತ. ಹಾಗಾಗಿ ಅಲ್ಲಿ ಪ್ರತ್ಯಕ್ಷ ಯೋನಿ ಪೂಜೆಗಳು ನಡೆಯುತ್ತೆ. ಅಂತಂದರೆ ಅದನ್ನು ಮಾಡಿಸ್ಕೊಳ್ಳೋದಕ್ಕೆ ಅಂತಲೇ ಫಾರಿನಿಂದ ಎಲ್ಲ ಬರ್ತಾರೆ. ಬರೀ ನಮ್ಮ ದೇಶದವರೇ ಅಂತಲ್ಲ, ಫಾರಿನರ್ಸ್ ಬರ್ತಾರೆ, ಅಕ್ಕಪಕ್ಕ ದೇಶದವ್ರು ಬರ್ತಾರೆ ಇಲ್ಲಿನ. ಆದರೆ ಅದು ಸರಿಯಾದ ರೀತಿಯಲ್ಲಿ ಅವರು ಅದನ್ನು ಮಾಡಿಸ್ಕೊಂಡವರು ಭಾಳ, ಅವ್ರು ಏನು ಇಂಟೆನ್ಷನ್ ಇರುತ್ತೋ ಅದೆಲ್ಲ ಫುಲ್ಫಿಲ್ ಆಗಿರುತ್ತೆ ಅವ್ರಿಗೆ. ಅವರ ಒಂದು ಮನಸ್ಸಿನಲ್ಲಿ ಏನು ಅಂದ್ಕೊಂಡು ಬಂದಿರ್ತಾರೆ, ಏನೋ ಒಂದು ಕೆಲಸ ಆಗಬೇಕು, ಅದು ಅವ್ರಿಗೆ ಸಿದ್ಧಿ ಆಗಿರುತ್ತೆ. ಬಂದು ಅಲ್ಲಿ ಪೂಜೆ ಮಾಡಿಸ್ಕೊಂಡು ಪ್ರತ್ಯಕ್ಷ ಯೋನಿ ಪೂಜೆ ಅಂತ ಅಂದರೆ ಪ್ರತ್ಯಕ್ಷವಾಗಿ ಶ್ರೀಚಕ್ರಾರ್ಚನೆ ಮಾಡ್ತಕ್ಕಂಥ ವಿಧಾನ. ಅಂದರೆ ಒಂದು ಹೆಣ್ಣನ್ನು ವಿವಸ್ತ್ರಳಾಗಿ ಕುಂಡ್ರಿಸಿ ಆ ಯೋನಿ ಪೂಜೆಯನ್ನು ಮಾಡ್ತಕ್ಕಂಥದ್ದು, ಪ್ರತ್ಯಕ್ಷ ಯೋನಿ ಪೂಜೆ ಅಂತ ಹೇಳಿ ಹೇಳ್ತಾರೆ ಅದಕ್ಕೆ. ಅದು ಅಲ್ಲಿ ಜಾಸ್ತಿ ನಡೆಯುತ್ತೆ. ಅಲ್ಲಿ ತಪ್ಪಾಗಿ ನಡ್ಕೊಳ್ಳೋ ಅಂತ ಇದು ಭಾಳ ಕಡಿಮೆ, 100ಕ್ಕೆ 100ರಷ್ಟು ಕಡಿಮೆ, 99.99% ಯಾರೂ ಮಾಡಲ್ಲ ಆ ಕೆಲಸನ. ಯಾಕೆ ಅಂತಂದರೆ ಅವರು ಪ್ರತ್ಯಕ್ಷ ಯೋನಿ ಪೂಜೆ ಮಾಡಬೇಕಾದ್ರೆ ಅವ್ರೇನಾದರೂ ಸ್ವಲ್ಪ ಎಡವಟ್ಟು ಮಾಡಿದ್ರು ಅಲ್ಲಿರೋ ಯೋಗಿನಿ ದೇವತೆಗಳು ಅವ್ರನ್ನ ಬಿಡೋದಿಲ್ಲ, ರಕ್ತ ಕಕ್ಕಿ ಅಲ್ಲೇ ಸಾಯ್ತಾರೆ. ಇದು ಸತ್ಯವಾಗಿರ್ತಕ್ಕಂಥ ಘಟನೆ. ಯಾಕೆಂದಿದ್ರು ಬಾಹ್ಯವಾಗಿ ಯಾರಿಗೂ ಗೊತ್ತಾಗಲ್ಲ, ಆದರೆ ಈಗಲೂ ಇವತ್ತಿಗೂ ನಡೆಯುತ್ತೆ, ಅದು ಸತ್ಯ. ಯಾರೂ ಹೇಳ್ಕೊಂಡು ನಾನು ಯೋನಿ ಪೂಜೆ ಮಾಡ್ಕೊಂಬರ್ತಾ ಇದ್ದೀನಿ ಅಂತ ಯಾರೂ ಹೇಳೋದು ಇಲ್ಲ. ಅಲ್ಲಿ ಮಾಡೋಕ್ಕೆ ಬಂದಿರೋರು, ಮಾಡಿಸ್ಕೊಳ್ಳೋರು, ಮಾಡೋರು ಇಬ್ಬರೂ ಯಾರೂ ಹೇಳ್ಕೊಳಕ್ಕೆ ಹೋಗಲ್ಲ, ಪಬ್ಲಿಸಿಟಿ ಆಗಲ್ಲ. ಇಂಥ ಗೊತ್ತಿರೋರಿಗೆ ವಿಚಾರಗಳಿಗೆ ಗೊತ್ತಿರೋರಿಗೆ ಅದು ವಿಚಾರ ಗೊತ್ತಿರುತ್ತೆ, ಎಲ್ಲಿ ಮಾಡ್ತಾರೆ, ಹೇಗೆ ಮಾಡ್ತಾರೆ, ಏನು ಮಾಡ್ತಾರೆ ಅಂತ. ಅಲ್ಲಿ ಹೆಣ್ಣನ್ನು ತಾಯಿ ರೂಪದಲ್ಲೇ ಕುಂಡ್ರಿಸಿ ಪೂಜೆಯನ್ನು ಮಾಡಬೇಕು. ಅಲ್ಲಿ ಅವರ ಮನಸ್ಸಿನಲ್ಲಿ ಬೇರೆ ಯಾವುದೇ ವಿಧವಾಗಿರ್ತಕ್ಕಂಥ ದುರಾಲೋಚನೆಗಳನ್ನು ಇಟ್ಕೊಂಡು ಅಲ್ಲಿ ಮಾಡೋಂಗಿಲ್ಲ. ಮಾಡಿದ್ರು ಅಂದರೆ ಸ್ಪಾಟ್ನಲ್ಲೇ ಅವರಿಗೆ ರಿಸಲ್ಟ್. ಅದು ಕಾನೂನು ಗೀನೂನು ಎಲ್ಲ ಅಲ್ಲೇನು ಅಪ್ಲೈ ಆಗಲ್ಲ. ಸ್ಪಾಟ್ನಲ್ಲೇ ಅವರಿಗೆ, ಆ ಸ್ಥಳದಲ್ಲೇ ಅವರಿಗೆ ರಿಸಲ್ಟ್ ಸಿಕ್ಕೋಗುತ್ತೆ. ಅವರೇನಾದರೂ ಮನಸ್ಸಿನಲ್ಲಿ ದುರಾಲೋಚನೆ ಇಟ್ಕೊಂಡು ಆ ಪ್ರತ್ಯಕ್ಷ ಯೋನಿ ಪೂಜೆಯನ್ನೇನಾದರೂ ಮಾಡಿದ್ರೆ ಆ ಯೋಗಿನಿ ದೇವತೆಗಳ ಒಂದು ಶಾಪದಿಂದ ಅವರಿಗೆ ಸ್ಥಳದಲ್ಲೇ ಆವತ್ತೇನೇ ಎಲ್ಲ ಆವತ್ತು ಮಾರನೇ ದಿನಾನೋ ಅಷ್ಟೊತ್ತಿಗೆ ಅವರು ಕತೆ ಮುಗ್ದೋಗಿರುತ್ತೆ. ಹಾಗಾಗಿ ಈ ವಿಚಾರದಲ್ಲಿ ಅಲ್ಲಿ ಬಹಳ ಶಕ್ತಿಯುಕ್ತವಾಗಿರ್ತಕ್ಕಂಥ ಜಾಗ, ಮಂತ್ರಸಿದ್ಧಿ ಮಾಡ್ಕೊಳ್ಳೋರಿಗೆ ಭಾಳ ಪ್ರಶಸ್ತವಾದಂಥ ಜಾಗ. ಯಾಕಂದರೆ ಬೆಟ್ಟ ಗುಡ್ಡ ಗುಹೆ ಎಲ್ಲ ಇದೆ, ಹೋಗಿ ಜಪ ತಪ ಮಾಡೋರಿಗೆ ಬಹಳ ಪ್ರಶಸ್ತವಾಗಿರ್ತಕ್ಕಂಥ ಜಾಗ. ಇನ್ನೊಂದು ವಿಚಾರ ಏನು ಅಂತಂದರೆ, ಈಗ ಒಂದು ನಾನು ಕೇಳ್ಪಟ್ಟಿರ್ತಕ್ಕಂಥದ್ದು, ಆದರೆ ನಡೆದಿರೋದು ಸತ್ಯ, ಅದು ದಾಖಲೆಗಳಲ್ಲಿದೆ, ಆದರೆ ಇಲ್ಲಿ ಅಲ್ಲಿ ಪ್ರಚಲಿತವಾಗಿರ್ತಕ್ಕಂಥ ಕಥೆ ಇದು. ಈಗ ಒಂದು 500-600 ವರ್ಷಗಳ ಹಿಂದೆ ನಡೆದಿರ್ತಕ್ಕಂಥದ್ದು ಅಂತ ಹೇಳ್ತಾರೆ. ಅಂದರೆ 15ನೇ 16ನೇ ಶತಮಾನದಲ್ಲಿ ನಡೆದಿರ್ತಕ್ಕಂಥ ಘಟನೆ ಇದು. ಅಲ್ಲಿ ಪೂಜೆ ಮಾಡ್ತಕ್ಕಂಥವ್ರು ಎಲ್ಲ ಪಾಂಡಾಗಳು ಅಂತ, ಬ್ರಾಹ್ಮಣರನ್ನ ಪಾಂಡಾಗಳು ಅಂತ ಕರೀತಾರೆ ಅಲ್ಲಿ ಬಿಹಾರದಲ್ಲೆಲ್ಲ. ಆ ಬ್ರಾಹ್ಮಣರೇ ಅಲ್ಲಿ ಪೂಜೆ ಮಾಡ್ತಕ್ಕಂಥದ್ದು. ಅಲ್ಲಿ ಆ ಮಾಡ್ತಕ್ಕಂಥ ಪ್ರಧಾನ ಅರ್ಚಕ ಯಾರಿದ್ದಾನೆ ಅವನು ಪ್ರತಿನಿತ್ಯ ರಾತ್ರಿ ಬೀಗ ಹಾಕ್ಕೊಂಡು ವಾಪಸ್ ಬಂದ್ಬಿಡೋಣಂತೆ. ಆ ನಂತರ ಅಲ್ಲಿ ದೇವಸ್ಥಾನದಲ್ಲಿ ಅಮ್ಮನವರು ನಾಟ್ಯವನ್ನು ಆಡ್ತಾ ಇದ್ಲಂತೆ. ಅದು ಶಬ್ದಗಳು ಕೇಳಿಸೋದಂತೆ ಆ ಅರ್ಚಕನಿಗೆ. ಅದು ಅವನು ಯಾವತ್ತೂ ನೋಡಿರಲಿಲ್ಲ. ಅಲ್ಲಿ ಈ ವಿಚಾರವನ್ನು ಅವನು ಅಲ್ಲಿನ ಮಹಾರಾಜರಿಗೆ ತಿಳಿಸ್ತಾನೆ. ಆಗ ಯಾರು ರೂಲ್ ಮಾಡ್ತಾಯಿದ್ರು, ಪ್ರಜಾಪಾಲನೆ ಮಾಡ್ತಾಯಿದ್ರು, ಆ ರಾಜರಿಗೆ ವಿಷಯ ಹೆಂಗೋ ಹೋಗಿ ಮುಟ್ಟುತ್ತೆ. ಆ ರಾಜ ಏನು ಮಾಡ್ತಾನೆ, ಈ ಅರ್ಚಕರನ್ನು ಕರೆಸಿ ಕೇಳ್ತಾನೆ, ಏನು ಈ ರೀತಿ ಎಲ್ಲ ದೇವಸ್ಥಾನದಲ್ಲಿ ಶಬ್ದ ಬರುತ್ತಂತೆ, ಅಮ್ಮನವ್ರು ಬಂದು ನಾಟ್ಯ ಆಡ್ತಾಳಂತೆ ಅಂತೆಲ್ಲ ಪ್ರಚಾರ ಆಗ್ತಾ ಇದೆ, ಇದು ಸತ್ಯನಾ? ಸ್ವಾಮಿ, ನಾನು ನೋಡಿಲ್ಲ, ಆದರೆ ನಡೀತಾ ಇರೋದು ಸತ್ಯ, ಆದರೆ ನಾವೊಂದು ಸಲ ಎರಡು ಸಲ ನೋಡಿದ್ದೀನಿ, ಆದರೆ ನಡೀತಾ ಇರೋದು, ಶಬ್ದಗಳಾಗೋದು, ನಾಟ್ಯಗಳಾಗೋದು ಇದೆಲ್ಲನೂ ಸತ್ಯ ಅನ್ನತಕ್ಕಂಥ ಮಾತನ್ನು ಅವನು ಹೇಳ್ತಾನೆ. ಆದರೆ ನಾನು ನೋಡಬೇಕಲ್ಲ ಅಂತ ಹೇಳಿ ಈ ಅರ್ಚಕನ ಕೇಳಿದಾಗ, ಇಲ್ಲ ಬೇಡ, ಅಮ್ಮನವರ ಅನುಗ್ರಹ ಮತ್ತು ಅಮ್ಮನವರ ಅನುಮತಿ ಇಲ್ಲದೆ ಅಲ್ಲಿ ನೋಡೋಕ್ಕಾಗೋದಿಲ್ಲ, ನೀವು ಹೋಗಬೇಡಿ, ಅದರಿಂದ ಕೆಟ್ಟದೇ ಆಗತ್ತೆ ಅನ್ನತಕ್ಕಂಥ ಮಾತನ್ನು ಅವನು ಹೇಳ್ತಾನೆ ಅರ್ಚಕ. ಆದರೆ ಈ ಮಹಾರಾಜ ಕೇಳೋದಿಲ್ಲ. ಅವನಿಗೊಂದು ಕುತೂಹಲ, ಹೋಗಿ ನೋಡಲೇಬೇಕು ಅನ್ನೋ ಕಾರಣಕ್ಕೋಸ್ಕರ ಹೋಗಿ ಶಬ್ದ ಶುರುವಾದ ನಂತರ ಹೋಗಿ ದೇವಸ್ಥಾನದ ಬಾಗಿಲನ್ನು ತೆಗೆದು ನೋಡಿದಾಗ ಅಮ್ಮನವ್ರು ನಾಟ್ಯ ಆಡ್ತಾ ಇರ್ತಾಳೆ. ಆ ನಾಟ್ಯ ಆಡ್ತಾ ಇರಬೇಕಾದ್ರೆ ಇವ್ನು ನೋಡ್ತಾನೆ, ನೋಡ್ಬಿಟ್ಟು ಬರ್ತಾನೆ. ಬಂದ ನಂತರ ಮಾರನೇ ದಿವಸ ಏನಾಗುತ್ತೆ, ಅರ್ಚಕನ ತಲೆ ರುಂಡ ಮುಂಡ ಎರಡು ಎರಡು ಭಾಗಗಳಾಗಿ ದೇವಸ್ಥಾನದ ಹತ್ರ ಬಿದ್ದಿರುತ್ತೆ. ಅರ್ಚಕಂದು ತಲೆ ಬೇರೆ, ದೇಹ ಬೇರೆ, ರುಂಡ ಮುಂಡ ಎರಡೂ ಬೇರೆ ಭಾಗಗಳಾಗಿ ಬಿದ್ದಿರುತ್ತೆ. ಅದಾದ ಸ್ವಲ್ಪ ಹೊತ್ತಿನಲ್ಲೇ ಅಲ್ಲಿನ ಅವನು ಯಾರು ನೋಡ್ದ ಮಹಾರಾಜ ಅವನು ಸತ್ತೋಗ್ತಾನೆ. ರಕ್ತ ಕಕ್ಕಿ ಕಕ್ಕಿ ಅವನು ಪ್ರಾಣ ಬಿಟ್ಬಿಡ್ತಾನೆ. ಅವನು ಕಣ್ಣು ಕಾಣದೆ ಹೋಗುತ್ತೆ, ರಕ್ತ ಕಕ್ಕಿ ಅವನು ಸತ್ತೋಗ್ತಾನೆ. ಇವತ್ತಿನವರೆಗೂ ಆ ಅರ್ಚಕರು ಯಾರಿದ್ದಾರೆ ಅಲ್ಲಿ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾ ಇದ್ದಂಥ ಅರ್ಚಕರು ಮತ್ತು ಈ ರಾಜವಂಶಸ್ಥರು ಅವರು ಈಗಲೂ ಇದ್ದಾರೆ. ಅವ್ರು ಯಾರೂ ಆ ದೇವಸ್ಥಾನದ ಮುಂದೆ ಆಗಲಿ ದೇವಸ್ಥಾನದ ಕಡೆ ಆಗಲಿ ಅವ್ರು ಯಾರು ಸಂಚಾರನೇ ಮಾಡಲ್ಲ. ಅವ್ರ ಫ್ಯಾಮಿಲಿಯವರು ಅವ್ರು ಏನಾದರೂ ಆ ದೇವಸ್ಥಾನದ ಗುಡಿ ಗೋಪುರ ಒಂದು 5 ಕಿಲೋಮೀಟರ್ ದೂರದಲ್ಲಿ ಗುಡಿ ಗೋಪುರ ನೋಡಿದ್ರೂ ಅವ್ರಿಗೆ ನೆಗೆಟಿವಿಟಿ ಕಾಡುತ್ತೆ. ಅಂದರೆ ಅವರಿಗೆ ಏನೋ ಒಂದು ಕಾದಿದೆ ಅಂತ ಗ್ರಹಚಾರಗಳು. ಅವ್ರು ಯಾರೂ ದೇವಸ್ಥಾನಕ್ಕೂ ಬರೋದಿಲ್ಲ. ಆ ಅರ್ಚಕರ ಫ್ಯಾಮಿಲಿನೂ ಮತ್ತು ಈ ಮಹಾರಾಜರ ಫ್ಯಾಮಿಲಿಯವರು ಯಾರೂ ದೇವಸ್ಥಾನಕ್ಕೆ ಬರೋದೇ ಇಲ್ಲ, ದೇವಸ್ಥಾನಕ್ಕೆ ಯಾರೂ ಬರೋದೇ ಇಲ್ಲ. ಇವತ್ತಿಗೂ ಅದು ಪ್ರಚಲಿತವಾಗಿದೆ. ಅವ್ರು ಯಾರೂ ಬರೋಲ್ಲ ದೇವಸ್ಥಾನದ. ಏನೋ ಟ್ರೈನಲ್ಲೋ ಬಸ್ಸಲ್ಲೋ ಆ ರೂಟ್ನಲ್ಲಿ ಅವ್ರು ಏನಾದರೂ ಹೋದ್ರು ಅಂದರೆ ಛತ್ರಿನೋ ಬಟ್ಟೆನೋ ಅಡ್ಡ ಇಟ್ಕೊಳ್ತಾರೆ ಹಿಂಗೆ. ಛತ್ರಿನೋ ಬಟ್ಟೆನೋ ಏನಾದರೂ ಒಂದು ಅಡ್ಡ ಇಟ್ಕೊಂಡು ದೇವಸ್ಥಾನದ ಆ ಒಂದು ದೃಶ್ಯ ಆಗಲಿ ನೆರಳಾಗಲಿ ಇವ್ರ ಮೇಲೆ ಬೀಳದಂಗೆ ಅವ್ರು ಪಾಸ್ ಆಗ್ತಾರೆ. ಆ ದಾರಿನಲ್ಲಿ ಮುಂದಕ್ಕೆ ಹೋಗ್ತಾರೆ. ಆ ದೇವಸ್ಥಾನವನ್ನು ಎಡಗಣ್ಣಿಂದನೂ ಅವ್ರು ನೋಡೋದಿಲ್ಲ. ಯಾಕೆ ಅಂತಂದರೆ ಅವ್ರು ನೋಡಿದ್ರು ಅಂದರೆ ಅವ್ರಿಗೇನೋ ಒಂದು ಗ್ರಹಚಾರ ಕಾದಿದೆ, ಏನೋ ಒಂದು ವಿಚಾರದಲ್ಲಿ ಅವ್ರಿಗೆ ಕೆಟ್ಟದಾಗತ್ತೆ ಅನ್ನೋದು ಇಲ್ಲಿರ್ತಕ್ಕಂಥ ವಿಚಾರ ಆಗಿದೆ, ಆಗ್ತಾ ಇದೆ. ಇವತ್ತಿಗೂ ಆ ಅರ್ಚಕರ ಫ್ಯಾಮಿಲಿ, ಅರ್ಚಕರ ಕುಟುಂಬ ಮತ್ತು ಮಹಾರಾಜರ ಕುಟುಂಬ ಎರಡೂ ಆ ದೇವಸ್ಥಾನದ ನೆರಳನ್ನು ಸಹ ಅವರು ನೋಡೋದಿಲ್ಲ.
ಇದು ಇಲ್ಲಿವರೆಗೂ ಅವರು ಪಾಲಿಸ್ಕೊಂಡು ಬರ್ತಾ ಇದ್ದಾರೆ ಅದನ್ನ.
ಇದು ಸತ್ಯ. ಈಗಲೂ ಇದೆ. ಈಗಲೂ ಅವ್ರು ನೋಡಿದ್ರೆ ಪಾಲಿಸ್ಕೊಂಡು ಬರೋದು ಅಂತಿಲ್ಲ, ಈಗಲೂ ನೋಡಿದ್ರೆ ಅವ್ರ ಮನೆಯಲ್ಲೆಲ್ಲ ಒಂದು ಕೆಟ್ಟದಾಗತ್ತೆ, ಆಗಿದೆ, ಆಗ್ತಾ ಇದೆ, ನೋಡಿದ್ರೆ ಆಗತ್ತೆ.
ಏನೋ ಒಂದು ಕೆಟ್ಟದಾಗತ್ತೆ ಅನ್ನೋದು.
ಹಾಗಾಗಿ ಅವ್ರು ಯಾರೂ ಆ ಅಮ್ಮನವರ ಶಾಪದಿಂದಾನೇ ಅದು, ಅಮ್ಮನವರ ಒಂದು ಶಾಪದಿಂದ ಅವರಿಬ್ಬರಿಗೂ ಆ ರೀತಿಯಾಗಿರ್ತಕ್ಕಂಥ ಒಂದು ಘಟನೆಗಳು ಈಗಲೂ ನಡೀತಾ ಇದೆ. ಅವ್ರು ಈಗಲೂ ಅವ್ರದನ್ನು ನೋಡೋದಿಲ್ಲ. ಇದು ಇರ್ತಕ್ಕಂಥ ಅಲ್ಲಿನ ಒಂದು ಮಹಿಮೆ. ಇನ್ನೊಂದು ಹೇಳಿದ್ನಲ್ಲ, ಈ ವಿಚಾರವಾಗಿ ಬಹಳಷ್ಟು ಈ ರೀತಿಯಾಗಿರ್ತಕ್ಕಂಥ ಕಥೆಗಳು, ಪುರಾಣಗಳು ಬಹಳಷ್ಟಿದೆ. ಅಲ್ಲಿ ಮಂತ್ರಸಿದ್ಧಿ ಸಾಧನೆಗಳು, ಅಮ್ಮನವ್ರನ್ನ ಒಲಿಸ್ಕೊಳ್ಳುವಂಥವ್ರು ಬಹಳ ಜನ ಹೋಗಿ ಸಿದ್ಧಿ ಸಾಧನೆಗಳನ್ನು ಮಾಡತಕ್ಕಂಥ ಜಾಗ, ಪ್ರಶಸ್ತವಾಗಿರ್ತಕ್ಕಂಥ ಜಾಗ. ಅತಿ ಶೀಘ್ರವಾಗಿ ಅವರು ಅದನ್ನು ಪಡ್ಕೊಳ್ಬೋದು ಆ ಒಂದು ಸಿದ್ಧಿಯನ್ನು. ಹಾಗಾಗಿ ಅದು ಪ್ರಶಸ್ತವಾಗಿರ್ತಕ್ಕಂಥದ್ದು. ಅಮ್ಮನವರ ಪೂರ್ತಿ ಸತೀದೇವಿಯ ಆ ದೇಹದ ಒಂದು ಭಾಗದಿಂದ ಅಂತ ಹೇಳಿದ್ನಲ್ಲ ನಾನು, ತೀರ್ಥವನ್ನು ಸಹ ಆ ಯೋನಿ ತೀರ್ಥದ ಯಾವ ರೀತಿ ವಾಸನೆ ಒಂದು ಇದಿರುತ್ತೋ ಅದೇ ರೀತಿಯಲ್ಲೇ ಇರುತ್ತೆ ಅಲ್ಲಿ. ಹಾಗಾಗಿ ಅದು ಹೆಂಗೆ ಬರುತ್ತೆ, ಹೇಗೆ ಬರುತ್ತೆ ಅಂತ ಇವತ್ತಿಗೂ ಯಾರಿಗೂ ಯಾವ ಸೈಂಟಿಸ್ಟ್ ಕೈಯಲ್ಲೂ ಅದನ್ನು ವಿಚಾರವನ್ನು ವಿಶ್ಲೇಷಣೆ ಮಾಡಲಿಕ್ಕೆ ಸಾಧ್ಯನೇ ಆಗಿಲ್ಲ. ಇದು ಅಲ್ಲಿರ್ತಕ್ಕಂಥ ಕತೆ. ಇನ್ನೊಂದು ಹೇಳಿದ್ನಲ್ಲ, ಪ್ರತ್ಯಕ್ಷ ಯೋನಿ ಪೂಜೆಗಳು ಪ್ರತಿನಿತ್ಯ ಈಗಲೂ ನಡೆಯುತ್ತಲ್ಲಿ. ಅದನ್ನು ಮಾಡಿಸ್ಕೊಳ್ಳೋದಕ್ಕೆ ಅಂತಲೇ ಸುಮಾರು ಜನ ಹೆಣ್ಣು ಮಕ್ಕಳು, ಹೆಂಗಸರು ಎಲ್ಲರೂ ಬರ್ತಾರೆ. ಆದರೆ ಅವ್ರನ್ನ ಯಾರನ್ನೂ ಅಲ್ಲಿ ದುರಾಲೋಚನೆಯಿಂದ ಆಗಲಿ ಅಥವಾ ದುರುದ್ದೇಶದಿಂದ ಆಗಲಿ ನೋಡ್ತಕ್ಕಂಥ ಪದ್ಧತಿ ಇಲ್ಲ. ನೋಡಿದವ್ರಿಗೆ ಅಲ್ಲೇ 64 ಯೋಗಿನಿ ದೇವತೆಗಳ ಶಿಕ್ಷೆಯನ್ನು ಸ್ಪಾಟ್ನಲ್ಲೇ ಕೊಡ್ತಾರೆ. ಆದರೆ ಆ ಸಿದ್ಧಿ ಯಾರು ಪೂಜೆ ಮಾಡ್ತಾರೆ, ಮಾಡಿಸ್ಕೊಳ್ತಾರೆ, ಅವ್ರಿಗಿಬ್ರಿಗೂ ಅವ್ರು ಏನು ಅಂದ್ಕೊಂಡು ಬಂದಿರ್ತಾರೋ ಅದು ಸಿದ್ಧಿ ಆಗ್ತಾಯಿದೆ. ಅದು ಅಲ್ಲೇ ಮಾತ್ರ ಆಗುತ್ತೆ. ಇನ್ನೊಂದು ಹೇಳಿದ್ನಲ್ಲ, ಆ ಊರಿನ ಸುತ್ತಮುತ್ತಲು ಹೆಣ್ಮಕ್ಳನ್ನ ಬಲಿ ಕೊಡುವಂಥ ಒಂದು ಪದ್ಧತಿ ಇದೆ ಅಲ್ಲಿ. ಅಲ್ಲಿ ಈ ಬಲಿ ಮಾನುಷ್ಯ ಬಲಿ ಕೊಡ್ತಕ್ಕಂಥ ವಿಚಾರವೂ ಅಲ್ಲಿ ಅದೇ ಹೇಳಿದ್ನಲ್ಲ, ಅಲ್ಲಿಂದ ಒಂದು 4-5 ಕಿಲೋಮೀಟ್ರ್ ದೂರದಲ್ಲೇ ಒಂದು ಹಳ್ಳಿ ಇದೆ ಅಂತೇಳಿ. ಅಲ್ಲಿ ಹೆಚ್ಚು ಕಡಿಮೆ ಎಲ್ಲ ಮಾಂತ್ರಿಕರೇ ಇದ್ದಾರೆ ಆ ಹಳ್ಳಿನಲ್ಲಿ. ಅವ್ರು ಏನು ಮಾಡ್ತಾರೆ ಅಂತಂದರೆ, ಅವ್ರದ್ದೇನೋ ಇವಾಗ ಯಾರೋ ಒಂದು ಏನೋ ಕೇಳಿರ್ತಾರೆ, ಒಂದು ಸಿದ್ಧಿ ಆಗಬೇಕು ಅಂತಂದರೆ ಅವ್ರೇನು ಮಾಡ್ತಾರೆ, ಮನುಷ್ಯರನ್ನು ಮಾನುಷ್ಯ ಬಲಿಯನ್ನು ಕೊಡ್ತಕ್ಕಂಥ ಒಂದು ವಿಧಿ ಅವರಲ್ಲಿ ಅಲ್ಲಿದೆ. ಅವ್ರನ್ನ ಈಗ ಸರ್ಕಾರಗಳು ಬಂದು ಎಲ್ಲ ನಿರ್ಬಂಧನೆಗಳು ಅದು ಇದು ಎಲ್ಲ ಮಾಡಿರೋದ್ರಿಂದ ಈಗ ಅವ್ರು ಏನು ಮಾಡ್ತಾ ಇದ್ದಾರೆ ಅಂತ ನಾನು ಕೇಳಿರೋ ವಿಚಾರ, ನೋಡಿರೋದಲ್ಲ, ಕೇಳಿರೋ ವಿಚಾರ ಹಾಗಂತ ಈಗಲೂ ನಡೀತಾ ಇದೆ ಅಂತ ಪ್ರಚಲಿಷ್ಯಮಾನವಾಗಿದೆ. ಅವರು ಮನುಷ್ಯರನ್ನು ಮಂತ್ರ ಹಾಕಿ ತಲೆ ಮೇಲೆ ಭಸ್ಮನೋ ಏನಾದರೂ ಒಂದು ನೀರೋ ಏನಾದರೂ ಒಂದು ಹಾಕಿ ಅವ್ರನ್ನ ಒಂದು ನಾಯಿ ಮರಿ ಥರನೋ ಬೆಕ್ಕು ಥರನೋ ಒಂದು ಸಣ್ಣ ಪ್ರಾಣಿಗಳಾಗಿ ಪರಿವರ್ತನೆ ಮಾಡಿ ಅವ್ರನ್ನ ಬ್ಯಾಗಲ್ಲಿ ಇಟ್ಕೊಂಡು ಹೋಗ್ತಾರೆ. ಸಣ್ಣ ಅದು ಯಾರಿಗೂ ಗೊತ್ತಾಗೋದೇ ಇಲ್ಲ. ಒಂದು ರೀತಿ ಮೋಡಿ ವಿದ್ಯೆಯನ್ನು ಅವರು ಪ್ರಯೋಗ ಮಾಡಿ ಅಲ್ಲಿ ಆ ಮೋಡಿಯ ಮುಖಾಂತರ ಆ ಮನುಷ್ಯರನ್ನು ಪ್ರಾಣಿಗಳಾಗಿ ಪರಿವರ್ತನೆ ಮಾಡಿ ಅವ್ರನ್ನ ತೆಗೆದು ಬ್ಯಾಗಲ್ಲಿ ಇಟ್ಕೊಂಡೋಗಿ ಮತ್ತೆ ಅವರ ಎಲ್ಲಿ ಬಲೆ ಕೊಡಬೇಕು, ಎಲ್ಲಿ ಸಿದ್ಧಿ ಆಗಬೇಕು ಅಲ್ಲಿ ಆವತ್ತಿನ ದಿವಸ ಮತ್ತೆ ಅವ್ರನ್ನ ಮನುಷ್ಯರನ್ನಾಗಿ ಮಾಡಿ ಬಲಿಯನ್ನು ಕೊಟ್ಟು ಅವರ ಸಿದ್ಧಿಗಳನ್ನು ಸಾಧನೆ ಮಾಡ್ಕೊಳ್ತಾ ಇದ್ದಾರೆ. ಇದು ಭಾಳ ಶಕ್ತಿಯುಕ್ತವಾಗಿರ್ತಕ್ಕಂಥ ವಿಚಾರ. ಅಂದರೆ ಅಷ್ಟು ಶಕ್ತಿಯುತವಾಗಿರ್ತಕ್ಕಂಥ ಸ್ಥಳ, ದೇವಸ್ಥಾನ. ಸಿದ್ಧಿಗಳಿಗೆ ಮಾಂತ್ರಿಕ, ಅದು ಹೇಳೋದಲ್ಲ, ಕೋಲಾಚಾರವಾಗಲಿ ಸಮಯಾಚಾರವಾಗಲಿ ನೀವು ಯಾವ ರೀತಿಯಲ್ಲಿ ಫಾಲೋ ಮಾಡ್ಕೊಂಡು ಹೋಗ್ತೀರಾ ಅವ್ರಿಗೆ ಆಯಾ ರೀತಿಯಲ್ಲಿ ಫಲಗಳು ಸಿಗ್ತಾ ಇರುತ್ತೆ. ನೀವು ಸದಾಚಾರವಾಗಿ ಹೋದರೆ ಸದಾಚಾರವಾಗಿ ಸಿಗುತ್ತೆ, ವಾಮಾಚಾರದಲ್ಲಿ ಹೋದರೆ ವಾಮಾಚಾರದಲ್ಲಿ ಫಲಗಳನ್ನು ನೀವು ಪಡಿಬೋದು. ಹಾಗಾಗಿ ಅದು ಬಹಳ ಕಾಮಾಕ್ಷಿ ಪೀಠ ಒಂದು ಸಿದ್ಧಿ ಸಾಧಕರಿಗೆ ಹೇಳಿ ಮಾಡಿಸ್ತಕ್ಕಂಥ ಒಂದು ಜಾಗ. ಈ ನರನಾರಾಯಣ ಅಂತ ನಾನು ಏನು ಹೇಳಿದ್ದೆ, ಅವನು ಆ ಕ್ಷೇತ್ರ ಪಾಲಕ, ಅಂದರೆ ಕ್ಷೇತ್ರದ ಮಹಾರಾಜ ಅವನು. ಆ ಮಹಾರಾಜ ದೇವಸ್ಥಾನವನ್ನು ಕಟ್ಟಬೇಕಾದ್ರೆ ಅವನು ಪರರಾಜ್ಯರ ರಾಜರ ಕಾಟದಿಂದ ಅವನು ರಾಜ್ಯ ಭ್ರಷ್ಟನಾಗಿ ಹೋಗಿರ್ತಾನೆ. ರಾಜ್ಯ ಭ್ರಷ್ಟನಾಗಿ ಎಲ್ಲವನ್ನು ಕಳ್ಕೊಂಡಿರ್ತಾನೆ. ಮನೆ, ಮಠ, ರಾಜ್ಯ, ಎಲ್ಲ ಸಂಪತ್ತು ಎಲ್ಲವನ್ನು ಕಳೆದೋಗಿರುತ್ತೆ. ಆ ಕಳ್ಕೊಂಡಿದ್ದಾಗ ಒಂದು ಸರ್ತಿ ಅವನು ಈ ಜಾಗಕ್ಕೆ ಬರಬೇಕಾದ್ರೆ ಒಂದು ಹೆಂಗಸು ಅವನಿಗೆ ಕಣ್ಣಿಗೆ ಬೀಳ್ತಾಳೆ. ಆ ಹೆಂಗಸು ಬಂದು ಕಣ್ಣಿಗೆ ಬಿದ್ದ ಅವಳು ಹೇಳ್ತಾಳೆ, ನಿನ್ಗೆ ಈ ರೀತಿ ಎಲ್ಲ ಸಮಸ್ಯೆ, ಮಹಾರಾಜನಾಗಿ ನಿನ್ಗೆ ಈ ರೀತಿಯಾಗಿ ದಾರಿದ್ರ್ಯವನ್ನು ನೀನು ರಾಜ್ಯ, ಪುತ್ರ, ಧನ ಎಲ್ಲವನ್ನು ಕಳ್ಕೊಂಡಿದ್ದೀಯಾ, ನೀನು ಇದನ್ನು ಪುನಃ ಪಡಿಬೇಕಾದ್ರೆ ಆ ಕಾಮಾಕ್ಷಿ ಪೀಠದಲ್ಲಿ ಹೋಗಿ ನೀನು ಒಂದು ಕುರಿ ಬಲಿನ ಕೊಡು, ನಿನಗೆಲ್ಲ ಒಳ್ಳೇದಾಗತ್ತೆ ಅನ್ನತಕ್ಕಂಥ ಮಾತನ್ನು ಆ ಹೆಂಗಸಿ ಹೇಳ್ತಾಳೆ. ಆ ಹೆಂಗಸ ಮಾತನ್ನು ಕೇಳ್ಕೊಂಡೋಗಿ ಅವನು ಅಲ್ಲಿ ಕುರಿ ಬಲಿಯನ್ನು ಕೊಡ್ತಾನೆ. ಕುರಿ ಬಲಿ ಕೊಟ್ಟ ನಂತರ ಅವನಿಗೆ ಅಲ್ಲಿಂದ ಕೆಲವು ಕಾಲದ ಒಳಗಡೆ, ಒಂದು ಸಣ್ಣ ಪ್ರಮಾಣದ ಕಾಲ ಪರಿಮಿತಿಯ ಒಳಗಡೆ ಅವನು ಪುತ್ರ, ರಾಜ್ಯ, ಧನ ಎಲ್ಲವೂ ಸಹ ಅವನು ಪುನಃ ವಶವಾಗತ್ತೆ. ಆ ಮಹಾರಾಜನ ವಶವ, ಯಾರು ನರನಾರಾಯಣ ಅಂತ ಹೇಳಿ ಯಾರು ಹೇಳಿದ್ದೆ, ಆ ಮಹಾರಾಜನ ವಶವಾಗತ್ತೆ ಅದು. ಮತ್ತೆ ಅವನು ಅದನ್ನೆಲ್ಲ ವಾಪಸ್ ಪಡಿತಾನೆ. ಆ ಪಡೆದಂಥ ಮಹಾರಾಜ ಕೊನೆಯದಾಗಿ ಆ ದೇವಿಯ, ಕಾಮಾಖ್ಯ ದೇವಿಯ ಅನುಗ್ರಹದಿಂದ ನನಗಿಷ್ಟೆಲ್ಲ ಒಳ್ಳೆಯದಾಗಿದೆ ಅನ್ನತಕ್ಕಂಥದ್ದನ್ನು ಮನಗಂಡು ಆ ಮಹಾರಾಜ ಏನು ಮಾಡ್ತಾನೆ, ಆ ದೇವಿಗೆ ಆ ದೇವಾಲಯವನ್ನು ನರನಾರಾಯಣ ಮಹಾರಾಜನೇ ಕಟ್ಟಿಸಿರೋದು. ಇದೊಂದು 3-3.5 ಸಾವಿರ ವರ್ಷಗಳ ಹಿಂದಿನ ಮಾತಿದು, ಇವತ್ತಿಂದಲ್ಲ. 3,500 ವರ್ಷಗಳ ಹಿಂದೆ ನಡೆದಿರ್ತಕ್ಕಂಥ ಕತೆ. ಆ ಮಹಾರಾಜ ಆ ಪೀಠಕ್ಕಾಗಲಿ ಆ ಗುಹೆಗಾಗಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ತೊಂದರೆ ಆಗದ ರೀತಿಯಲ್ಲಿ ಆ ದೇವಸ್ಥಾನವನ್ನು ನೀಲಾಚಲ ಬೆಟ್ಟಕ್ಕೆ ಅಂಟಿಕೊಂಡ ಹಾಗೇನೆ ಆ ದೇವಸ್ಥಾನವನ್ನು ನಿರ್ಮಾಣ ಮಾಡಿರೋದು. ಇದು ಇವತ್ತಿಂದಲ್ಲ, ಭಾಳ ಹಳೆಯ ದೇವಸ್ಥಾನ. ಆ ನರನಾರಾಯಣ ಅಂತ ಯಾರು ಮಹಾರಾಜ ಹೇಳಿದ, ಆ ನರನಾರಾಯಣ ಮಹಾರಾಜ ಅನಂತರದಲ್ಲಿ ಅವನು ಒಬ್ಬ ಶ್ರೀವಿದ್ಯಾ ಉಪಾಸಕನಾಗಿ ಕಾಶಿ ಮತ್ತು ಈ ಬೆಂಗಾಳು ಇಂಥ ಕಡೆಯಿಂದ ಪ್ರಸಿದ್ಧರಾಗಿರ್ತಕ್ಕಂಥ ಬ್ರಾಹ್ಮಣರನ್ನು ಕರೆಸಿ ನಂತರ ದೇವಸ್ಥಾನದ ಜೀರ್ಣೋದ್ಧಾರ ಮಾಡಿ ಕುಂಭಾಭಿಷೇಕವನ್ನು ಮಾಡಿ. ಅಲ್ಲಿ ದೇವಿ ಪ್ರತಿಷ್ಠೆ ಇಲ್ಲ, ದೇವಿ ಉತ್ಸವ ಮೂರ್ತಿ ಇದೆ, ಆದರೆ ಮೂಲ ಮೂರ್ತಿ ಕಲ್ಲಿನ ಮೂರ್ತಿ ಇಲ್ಲ ಅಲ್ಲಿ. ಅಲ್ಲಿ ಯೋನಿಗೇನೆ ಪೂಜೆ ಇಲ್ಲ, ಅಮ್ಮನವರ ಯೋನಿಗೇನೆ ಅಲ್ಲಿ ಪೂಜೆ ಪುನಸ್ಕಾರಗಳು, ತರ್ಪಣಗಳು, ಹೋಮ ಯಜ್ಞ ಯಾಗಾದಿಗಳು ಎಲ್ಲವೂ ಸಹ ಆ ಯೋನಿಗೇನೆ ಸಮರ್ಪಣೆ. ಅಲ್ಲಿ ವಿಗ್ರಹ ಇಲ್ಲ ಕಾಮಾಖ್ಯ ಪೀಠದಲ್ಲಿ. ಆ ಯೋನಿಯನ್ನು ಮೂಲಗೃಹದಲ್ಲಿ ಇಟ್ಟು ಆ ರೀತಿಯಾಗಿ ದೇವಾಲಯ ನಿರ್ಮಾಣವನ್ನು ಮಾಡಿ ಕುಂಭಾಭಿಷೇಕವನ್ನು ಮಾಡಿ ಅಲ್ಲಿ ಒಬ್ಬ ಪ್ರಸಿದ್ಧ ಅರ್ಚಕರನ್ನು, ಒಳ್ಳೆಯ ವೇದಾಧ್ಯಯನ ಮಾಡಿರ್ತಕ್ಕಂಥ ಅರ್ಚಕರನ್ನು ನೇಮಕ ಮಾಡಿ ಅಲ್ಲಿ ಪೂಜೆ ಪುನಸ್ಕಾರಗಳಿಗೆಲ್ಲ ಅವಕಾಶ ಮಾಡಿಕೊಟ್ಟ ಅನ್ನತಕ್ಕಂಥದ್ದು ಅಲ್ಲಿರ್ತಕ್ಕಂಥ ಸ್ಥಳ ಪುರಾಣ. ಯಾಕಂತಂದರೆ ಇದೆಲ್ಲ ಅಲ್ಲಿ ದಾಖಲೆಗಳಲ್ಲಿದೆ ಅಷ್ಟೇ, ದಾಖಲೆಗಳಿದೆ. ಅದಕ್ಕೆ ಗೋಡೆಗಳ ಮೇಲೆ ಬರೆದಿರ್ತಕ್ಕಂಥ ಪುರಾಣಗಳು, ಇದು ಆ ದೇವಸ್ಥಾನದ ಆಲಯದ ಗೋಡೆಗಳ ಮೇಲೆ ಕೆತ್ತನೆ ಮಾಡಿರ್ತಕ್ಕಂಥ ಪುರಾಣಗಳಲ್ಲಿರ್ತಕ್ಕಂಥ ಕಥೆ ಅಂತ ಹೇಳಿದ್ದಾರೆ. ಹಾಗಾಗಿ ಇದು ಅವನು ಒಬ್ಬ ಶ್ರೀವಿದ್ಯಾ ಉಪಾಸಕ. ತದನಂತರದಲ್ಲಿ ಆ ನರನಾರಾಯಣ ಮಹಾರಾಜನೂ ಸಹ ದೇವಿಯ ಉಪಾಸಕನಾಗಿ ತನ್ನ ಜೀವನವನ್ನು ಅಲ್ಲೇ ಕಳೆದ ಅಂತ ಹೇಳಿ ಶಾಸ್ತ್ರ ಅಲ್ಲಿ ಇರತಕ್ಕಂಥ ಸ್ಥಳ ಪುರಾಣದಲ್ಲಿ ಹೇಳ್ತಾರೆ. ಇದು ಮುಖ್ಯವಾಗಿರ್ತಕ್ಕಂಥ ವಿಚಾರ. ಇದರಲ್ಲಿ ನನಗೆ ಬ್ರಹ್ಮಪುತ್ರ ನದಿ ತೀರದಲ್ಲಿ ಈ ದೇವಾಲಯ ನಿರ್ಮಾಣ ಆಗಿದೆ. ಹಾಗಾಗಿ ಈ ಅಮ್ಮನವರು ಹೊರಗಡೆ ಆಗ್ತಾಳೆ ಅಂತ ನಾನು ಏನು ಹೇಳಿದೆ, ಮೇಳಗಳ ಸಮಯದಲ್ಲಿ ಅಮ್ಮನವರು ಹೊರಗಡೆ ಆಗ್ತಾಳೆ ಅಂತ, ಇದನ್ನೆಲ್ಲ ಆ ಕಾಲದಲ್ಲೇ ಮನಗಂಡು ಅದಕ್ಕೆ ತಕ್ಕ ಹಾಗೆ ವ್ಯವಸ್ಥೆಯನ್ನು ನರನಾರಾಯಣ ಮಹಾರಾಜ ಮಾಡಿದ್ದಾನೆ ಅಂತೇಳಿ ಶಾಸನಗಳಲ್ಲಿ ಇದೆ. ಹಾಗಾಗಿ ಇದೆಲ್ಲವೂ ಸಹ ನರನಾರಾಯಣ ಮಹಾರಾಜ ಮಾಡಿರ್ತಕ್ಕಂಥ ವಿಧಿವಿಧಾನಗಳು ಅಲ್ಲಿ ಇವತ್ತು ಅದೇ ರೀತಿಯಲ್ಲೇ ಪೂಜಾ ಪುರಸ್ಕಾರಗಳು ದೇವಿಗೆ ಪ್ರತಿಯೊಂದೂ ಅಲ್ಲಿ ದೇವಿಗೆ ನಡೆಯುತ್ತೆ. ಇದು ಅಲ್ಲಿನ ಕಾಮಾಖ್ಯ ದೇವಿ ಪೀಠದ ಒಂದು ಮಹಿಮೆ.
ಗುರುಗಳೇ, ಬಹಳ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದೀರಾ. ಒಂದು ಕಾಮಾಖ್ಯ ಪೀಠದ ಹಿನ್ನೆಲೆ, ಅಂದರೆ ಅಮ್ಮನವರು ಅಲ್ಲಿ ಉದ್ಭವ ಹೇಗಾದರು, ಅವರ ಪುರಾಣ ಇತಿಹಾಸ ತಿಳಿಸಿರೋದ್ರ ಜೊತೆಗೆ ಆ ಆಲಯದ ಒಂದು ಇತಿಹಾಸ ಕೂಡ ನಮಗೆ ಬಹಳ ಸೊಗಸಾಗಿ ತಿಳಿಸಿದ್ದೀರಾ. ಧನ್ಯವಾದಗಳು.
ಕೊನೆಯದಾಗಿ ಅಮ್ಮನವರ ವಿಚಾರಗಳು ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟರ ಮಟ್ಟಿಗೆ ನಾನು ಈ ವಿಚಾರಗಳನ್ನು ತಮ್ಮ ಮುಂದೆ ಇಡಲಿಕ್ಕೆ ಪ್ರಯತ್ನ ಮಾಡಿದ್ದೀನಿ. ಇದರಲ್ಲಿ ಏನಾದರೂ ತಪ್ಪುಗಳಿದ್ದರೆ ದಯವಿಟ್ಟು ಕ್ಷಮಿಸಿ, ಒಳ್ಳೆಯದಿದ್ದರೆ ತಗೊಳ್ಳಿ, ಕೆಟ್ಟದಾಗಿದ್ದರೆ ಅದನ್ನು ಮನಸ್ಸಿನಿಂದ ನಿಮ್ಮ ಮೈಂಡಿಂದ ಅದನ್ನು ತೆಗೆದುಬಿಡಿ. ಕೆಟ್ಟದಾಗಿರ್ತಕ್ಕಂಥ ವಿಚಾರಗಳು ಯಾವುದೂ ನಾನು ಹೇಳಿಲ್ಲ. ಕೆಲವೊಂದು ವಿಚಾರಗಳು ಹೇಳಲೇಬೇಕಾಗಿರ್ತಕ್ಕಂಥ ವಿಚಾರಗಳನ್ನು ನಾನು ಹೇಳಿದ್ದೀನಿ, ಅದನ್ನು ಯಾರೂ ತಪ್ಪಾಗಿ ಗ್ರಹಿಸಬೇಕಾಗಿಲ್ಲ. ಏನಾದರೂ ನನ್ನಿಂದ ಹೇಳಿರ್ತಕ್ಕಂಥ ವಿಚಾರಗಳಲ್ಲಿ ಏನಾದರೂ ತಪ್ಪುಗಳಿದ್ದರೆ ದಯವಿಟ್ಟು ಅದನ್ನು ಹೊಟ್ಟೆಗೆ ಹಾಕ್ಕೊಳ್ಳಿ. ಹಾಗೆ ಅಮ್ಮನವರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಆ ಕಾಮಾಖ್ಯ ದೇವಿ ಲಲಿತಾ ಮಹಾ ತ್ರಿಪುರ ಸುಂದರಿ ಅಂತ ನಾವು ಏನು ಹೇಳ್ತೀವಿ, ಅವಳೇ ಅಲ್ಲಿರೋದು. ಕಾಮಾಖ್ಯದಲ್ಲಿ ಇರ್ತಕ್ಕಂಥ ತಾಯಿ ಜಗನ್ಮಾತ ಲಲಿತೇನೆ. ಅಲ್ಲಿ ಆ ಉತ್ಸವ ಮೂರ್ತಿ ಅಂತ ಒಂದಿದೆ, ಅಲ್ಲೂ ಅಷ್ಟೇ ಬ್ರಹ್ಮ ವಿಷ್ಣು ಮಹೇಶ್ವರನ ಮೇಲೇ ಆ ಲಲಿತಾ ಪರಮೇಶ್ವರಿ ಕೂತಿರೋದು. ಅಂತಂದರೆ ಅಲ್ಲಿ ಸಿಂಹ ಅಂತ ಏನಿದೆ, ಆ ಸಿಂಹನೇ ವಿಷ್ಣು, ಅದರ ಮೇಲೆ ಒಂದು ವಿಷ್ಣು ಪ್ರೇತ ಅಂತಂದರೆ ಪಂಚಪ್ರೇತಾಸನಾಸೀನಾಯ ನಮಃ ಅಂತೇಳಿ ಲಲಿತಾ ಮಂತ್ರದಲ್ಲಿ ಹೇಳ್ತೀವಿ ನಾವು. ಅಂದರೆ ಸದಾಶಿವನ ಮೇಲೆ ಅಮ್ಮನವರು ಕೂತಿರೋದು ಅಂತ. ರಾಜರಾಜೇಶ್ವರಿ ಏನಿದ್ದಾಳೆ ಆ ತಾಯಿ ಜಗನ್ಮಾತೆ ಸದಾಶಿವನ ಮೇಲೆ ಕೂತಿರೋದು. ಆ ಸಿಂಹದ ಮೇಲೆ ಸದಾಶಿವ, ಸದಾಶಿವನ ಹೊಟ್ಟೆಯಿಂದ ಒಂದು ಕಮಲ ಬರುತ್ತೆ, ಆ ಕಮಲವೇ ಬ್ರಹ್ಮ. ಆ ಕಮಲದಿಂದ ಹುಟ್ಟಿರೋದ್ರಿಂದ ಅವನ್ನ ಆ ಕಮಲದಿಂದಲೇ ಆ ಬ್ರಹ್ಮ ಹುಟ್ಟಿರೋದು. ಹಾಗಾಗಿ ಅವನೇ ಬ್ರಹ್ಮ ಅಲ್ಲಿ. ಅದರ ಮೇಲೆ ಅಮ್ಮನವರ ಆಸೀನ, ಆ ಕಮಲದ ಹೂವಿನ ಮೇಲೆ ಅಮ್ಮನವರ ಆಸೀನಲಾಗಿದ್ದಾಳೆ ಅಲ್ಲಿ. ಆ ಉತ್ಸವಮೂರ್ತಿ ಇರೋದು ಹಾಗೇನೆ ಅಲ್ಲಿ. ಆ ಕಮಲದ ಮೇಲೆ ಆ ತಾಯಿ ಕೂತಿರೋದ್ರಿಂದ ಅವಳು ರಾಜರಾಜೇಶ್ವರಿ ಅಂತ. ಅಂದರೆ ಬ್ರಹ್ಮ ವಿಷ್ಣು ಮಹೇಶ್ವರರು ಆಸನದ ಮೇಲೆ ಆ ತಾಯಿ ಜಗನ್ಮಾತೆ ಆಸೀನಲಾಗಿದ್ದಾಳೆ ಅಂತ. ಹಾಗಾಗಿ ಆ ತಾಯಿ ನಿಮಗೆಲ್ಲರಿಗೂ, ನೀವೇನು ಅಂದ್ಕೊಂಡಿದ್ದೀರಾ ಎಲ್ಲರಿಗೂ ಒಳ್ಳೆಯದಾಗಲಿ. ನೀವೆಲ್ಲರೂ ಹೋಗಿ ನನ್ನ ಸಹಿತವಾಗೂ ಆ ಕಾಮಾಖ್ಯ ಪೀಠಕ್ಕೋಗಿ ಆ ತಾಯಿ ದೇವಿ ದರ್ಶನ ಮಾಡಿ ಅಂತ ಹೇಳಿ ನಾವು ಹೇಳ್ಬೋದು. ಇನ್ನೂ ಬಹಳಷ್ಟು ವಿಚಾರಗಳಿದೆ, ಅದು ಮುಂದಿನ ದಿನಗಳಲ್ಲಿ ನೋಡೋಣ. ಇಲ್ಲಿಗೆ ಈ ಕಾಮಾಖ್ಯ ಪೀಠದ ಬಗ್ಗೆ ನನಗೆ ಏನು ಗೊತ್ತಿತ್ತೋ ಅಷ್ಟು ವಿಚಾರವನ್ನು ನಾನು ಹೇಳಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ, ನೀವೇನೇನು ಅಂದ್ಕೊಂಡಿದ್ದೀರಾ ಅದೆಲ್ಲ ಸಿದ್ಧಿಯಾಗಲಿ ಅಂಥೇಳಿ ಆ ಜಗನ್ಮಾತೆ ಲಲಿತಾ ಮಹಾತ್ರಿಪುರ ಸುಂದರಿ ಚರಣಾರವಿಂದಗಳಲ್ಲಿ ನನ್ನ ದೀರ್ಘದಂಡ ಪ್ರಣಾಮ ನಮಸ್ಕಾರವನ್ನು ಸಮರ್ಪಣೆ ಮಾಡುತ್ತಾ ಈ ನನ್ನ ಎರಡು ಮಾತು, ನನಗೇನು ಗೊತ್ತಿದೆಯೋ ಆ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜಗನ್ಮಾತ ಜೈ ಜಗದಂಬ.